ಎರಡು ಮೂರು ವಾರಗಳಿಂದ ಇವತ್ತು ರಾಜ್ಯದಲ್ಲಿ ಧಾರಾಕಾರ ಮಳೆಯಿಂದಾಗಿ ಇವತ್ತು ರಾ- ರೈತನ ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳಿದ್ರೆ, ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ ಅಂತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಿನ್ನೆ ಮೊನ್ನೆ ತನಕನೂ ಕೂಡ ರೈತ ಅವನು ಬೆಳೆದಂತ ಫಸಲು ಇವತ್ತು ಸಂತೋಷವಾಗಿದ್ದ. ಇನ್ನೇನು ನಾಳೆ ನಾಡಿದ್ದು ಇವತ್ತು ಇವತ್ತು ಮಾ- ಮಾರುಕಟ್ಟೆಯಲ್ಲಿ ಮಾರಿ ಉತ್ತಮ ಒಂದು ಬೆಲೆಗೆ ಮಾರ್ಬೋದು ಅಂತಕ್ಕಂಥ ಕನ್ಸನ್ನು ಇಟ್ಕೊಂಡಿರ್ತಕ್ಕಂಥ ರೈತನ ಪರಿಸ್ಥಿತಿ ರಾತ್ರೋರಾತ್ರಿ ಇವತ್ತು ಮಳೆಯಿಂದಾಗಿ ಇವತ್ತು ಬೆಳೆ ಸಂಪೂರ್ಣವಾಗಿ ನಾಶ ಆಗಿರ್ತಕ್ಕಂಥದ್ದು. ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಶೇಕಡ ಐವತ್ತು ಪರ್ಸೆಂಟ್, ಅರವತ್ತು ಪರ್ಸೆಂಟ್, ಎಂಬತ್ತು ಪರ್ಸೆಂಟ್ ವರೆಗೂ ಕೂಡ ಇವತ್ತು ಬೆಳೆಗಳು ಹಾಳಾಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ ಮಾನ್ಯ ಸಭಾಧ್ಯಕ್ಷರೇ. ಇವತ್ತು ನಮಗೆ ಗೊತ್ತಿದೆ, ಕಲಬುರಗಿ ಅಂತ ಹೇಳಿದ್ರೆ ತೊಗರಿಯ ಖನಿಜ ಅಂತ ಹೇಳಿ ಖ್ಯಾತಿ ಆಗಿರ್ತಕ್ಕಂಥದ್ದು. ಉತ್ತಮ ಮುಂಗಾರು ಆದರೂ ಸಹ ಕಳೆದ ಒಂದು ವಾರದಿಂದ ಇವತ್ತು ಲಕ್ಷಾಂತರ ಎಕರೆನಲ್ಲಿ ಬೆಳೀತಕ್ಕಂಥ ತೊಗರಿ ಇರ್ಬೋದು, ಅದೇ ರೀತಿ ಇವತ್ತು ಹತ್ತಿ, ಪಪ್ಪಾಯ, ದ್ರಾಕ್ಷಿ ಸೇರಿದಂತೆ ಬಹುತೇಕ ಎಲ್ಲ ಬೆಳೆ ಬೆಳೆಗಳು ಅತಿವೃಷ್ಟಿಗೆ ಹಾನಿಯಾಗಿದ್ದು, ಇವತ್ತು ಅವರಿಗೆ ಇವತ್ತು ರೈತರು ಆ ಭಾಗದಲ್ಲಿ ಸಂಕಷ್ಟದಲ್ಲಿ ಇರ್ತಕ್ಕಂಥದ್ದು. ಇವತ್ತು ಅಫ್ಜಲ್ಪುರ ಇವತ್ತು ಶಾಸಕರು ಕೂಡ ಇದ್ದಾರೆ ಆಡಳಿತ ಪಕ್ಷದಲ್ಲಿ. ಇವತ್ತು ಅಫ್ಜಲ್ಪುರ ಒಂದೇ ಕ್ಷೇತ್ರದಲ್ಲಿ ಇವತ್ತು ಅರವತ್ತು ಸಾವಿರ ಹೆಕ್ಟೇರ್ ಅಷ್ಟು ಇವತ್ತು ತೊಗರಿ ಹಾಳಾಗಿರ್ತಕ್ಕಂಥದ್ದು. ಅದೇ ರೀತಿ ಹತ್ತಿ ಹತ್ತಿನೂ ಕೂಡ ಇವತ್ತು ಸಂಪೂರ್ಣವಾಗಿ ಹಾಳಾಗಿರ್ತಕ್ಕಂಥದ್ದು ಕೂಡ ನಾವು ಗಮನಿಸ್ತಾ ಇದ್ದೇವೆ ಮಾನ್ಯ ಸಭಾಧ್ಯಕ್ಷ.